ಇಂದು ಮಾನ್ಯ ಶಾಸಕರು ಆದ ಬಸವರಾಜ್ ವಿ ಶಿವಗಂಗಾ ಇವರು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಇಟ್ಟಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಟ್ಟಿಗೆ ಗ್ರಾಮದಲ್ಲಿ ಗ್ರಾಮ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಟ್ಟಿಗೆ ಗ್ರಾಮದ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿ ತಾಲೂಕು ಆಡಳಿತಕ್ಕೆ ಸಂಬಂಧಿಸಿದ ಅಧಿಕಾರಿ ವರ್ಗದವರ ಸಹಕಾರದೊಂದಿಗೆ ಸ್ಥಳದಲ್ಲಿಯೇ ಸಾರ್ವಜನಿಕರ ಕುಂದು ಕೊರತೆಯನ್ನು ಪರಿಹರಿಸುವಂತೆ ಸೂಚಿಸಿ, ಮುಂದಿನ ದಿನದಲ್ಲಿ ತಾಲೂಕಿನ ಆಡಳಿತ ವರ್ಗ ಅಧಿಕಾರಿಗಳು ತಮ್ಮ ಗ್ರಾಮದ ಮಟ್ಟದಲ್ಲಿಯೇ ಕುಂದುಕೊರತೆಗಳಿಗೆ ಧನಿಯಾಗುತ್ತಾರೆ ಎಂಬ ಭರವಸೆಯೊಂದಿಗೆ ಎಲ್ಲರಿಗೂ ಶುಭ ಹಾರೈಸಿದರು.